Anamika ಶಾರದಾ ಇಬ್ಬರು ಕೂಡ ugadi ಪಚ್ಚಡಿ ತಯಾರು ಮಾಡ್ತಾ ಇರ್ತಾರೆ. ಅತ್ತೆ, ugadi ಪಚ್ಚಡಿನ ನಾವು ಅನ್ನದಲ್ಲಿ ಯಾಕೆ ಕಲ್ಸ್ಕೊಂಡ್ ತಿನ್ಬಾರ್ದು? ಹಾಗೆ ಕಲ್ಸ್ಕೊಂಡ್ ತಿಂದ್ರೆ ಬಹಳ ವೆರೈಟಿ ಆಗಿರುತ್ತಲ್ಲ. ನೀನೊಬ್ಳೆ ಕಲ್ಸ್ಕೊಂಡ್ ತಿಂದು ಹೇಗಿದೆ ಆಮೇಲೆ ನಮ್ಗೆ ಹೇಳು, ಆದ್ರೆ ಬೇಗ ಕೆಲಸ ಮಾಡು. ಮೊದಲೇ ಈ ದಿನ ಗುಡಿಗೆ ಹೋಗಿ ಪಂಚಾಂಗ ತೋರಿಸ್ಬೇಕು. ಪ್ರತಿ ವರ್ಷ ಪಂಚಾಂಗದಲ್ಲಿ ಶನಿಗ್ರಹದ ಬಗ್ಗೆ ಹೇಳ್ತಾರಲ್ಲ, ಈ ವರ್ಷ ಕೂಡ ಅದೇ ಹೇಳ್ತಾರೆ, ಹೊಸದಾಗಿ ಏನೂ ಇರೋದಿಲ್ಲ. ಶನಿಗ್ರಹ ಆದ ಹಾಗೆ ನೀನ್ ನನ್ ಪಕ್ಕದಲ್ಲೇ ಇದ್ರೆ ಅವರು ಕೂಡ ಅದೇ ಹೇಳ್ತಾರೆ ಹೊರತು ಹೊಸದಾಗಿ ಏನ್ ಹೇಳ್ತಾರೆ? ಆ ಮಾತಿಗೆ ಅನಾಮಿಕಳಿಗೆ ತುಂಬಾ ಕೋಪ ಬರುತ್ತೆ. ಅತ್ತೆ, ನಾನು ಶನಿಗ್ರಹ ಆದ್ರೆ ನನ್ನನ್ ಯಾಕೆ ಮನೇಲಿ ಇಟ್ಕೊಂಡಿದ್ದೀರಾ? ನನ್ನನ್ನ ಮನೆಯಿಂದ ಹೊರಗೆ ತಳ್ಬಿಡಿ. ಹಬ್ಬ, ನಾನೇನೋ ತಮಾಷೆಯಾಗನ್ನೆ, ಕೆಲ್ಸವಾಗ್ಲಿ ಬೇಗ ಹೊರಡೋಣ. ಆ ಮಾತಿಗೆ Anamika ಸರಿ ಎಂದು ಹೇಳಿ ಬೇಗನೆ ugadi ಪಚ್ಚಡಿ ತಯಾರು ಮಾಡಿ ಮನೆಯಲ್ಲಿರುವವರೆಲ್ಲರಿಗೂ ಕೊಡುತ್ತಾಳೆ. ನವ್ಯ, ಭವ್ಯ, ಹರೀಶ್ ಮೂವರು ಕೂಡ ugadi ಪಚ್ಚಡಿ ತಿಂದು ತಮಾಷೆಯಾಗಿ ಆಡ್ಕೋತಾ ಇರ್ತಾರೆ. ಅತ್ತೆ ಸೊಸೆಯರಿಬ್ಬರು ಪಂಚಾಂಗ ಕೇಳಿಸಿಕೊಳ್ಳಲಿಕ್ಕೆ ಗುಡಿಗೆ ಹೋಗುತ್ತಾರೆ. ಹಾಗೆ ಗುಡಿಗೆ ಹೋದ ಸಮಯದಲ್ಲೇ ಬಹಳ ಜನ ಕ್ಯೂನಲ್ಲಿ ನಿಂತಿರ್ತಾರೆ. ಅತ್ತೆ, ಇಷ್ಟು ಜನಕ್ಕೆ ಪಂಚಾಂಗ ಹೇಳುವ ಹೊತ್ತಿಗೆ ಸಾಯಂಕಾಲವಾಗಿ ಹೋಗುತ್ತತ್ತೆ, ನಾಳೆ ಬಂದು ಕೇಳಿಸ್ಕೊಳ್ಳೋಣ. ಅದೇನಾಗೋದಿಲ್ಲ, ಈ ದಿನನೇ ಕೇಳಿಸ್ಕೋಬೇಕು. ನೀವ್ ಈ ದಿನ ಕೇಳಿಸ್ಕೊಂಡ್ರು ನಾಳೆ ಕೇಳಿಸ್ಕೊಂಡ್ರು ಜಾತಕ ಏನು ಬದ್ಲಾಗುತ್ತಾ? ಏನು ಬದ್ಲಾಗಲ್ವಲ್ಲ ಅತ್ತೆ? ಅದೆಲ್ಲ ನಂಗ್ ಗೊತ್ತಿಲ್ವೇ, ನೀನು ಮರ್ಯಾದೆಗೆ ಇಲ್ಲೇ ಇರ್ಬೇಕು ಎಂದು ಅತ್ತೆ ಗಟ್ಟಿಯಾಗಿ ಪಟ್ಟು ಹಿಡಿದಿದ್ದರಿಂದ Anamika ಸರಿ ಎಂದು ಹೇಳದೇ ಇರಲಾಗಲಿಲ್ಲ. ಬಹಳ ಸಮಯದವರೆಗೂ ಇಬ್ಬರು ಕ್ಯೂನಲ್ಲಿ ನಿಂತಿರ್ತಾರೆ. ಅನಾಮಿಕಳಿಗೆ ಬಹಳ ಬೇಜಾರಾಗತ್ತೆ. ಹಾವು ಹಾವು, ಎಲ್ರು ಓಡ್ ಹೋಗಿ, ಹಾವು ಹಾವು ಎನ್ನುತ್ತಾ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ಅತ್ತೆ ಜೊತೆ ಸಹ ಅಲ್ಲಿರುವವರೆಲ್ಲರೂ ಓಟ ಕೇಳುತ್ತಾರೆ. ಅತ್ತೆ, ನೀವಿಲ್ಲಿ ಬನ್ನಿ, ಇಲ್ಲಿ ಬನ್ನಿ ಎನ್ನುತ್ತಾ Anamika ಅತ್ತೆಗೆ ಸನ್ನೆ ಮಾಡುತ್ತಾಳೆ. ಇನ್ನು ಅತ್ತೆ ಅಲ್ಲಿಗೆ ಬಂದು, ಎಲ್ಲೇ ಹಾವು? ಹಾವು ಇಲ್ಲ ಬಾವು ಇಲ್ಲ, ಹಾಗಂದ್ರೆ ಎಲ್ರು ಬೇಗ ಹೊರಟೋಗ್ತಾರೆ ಅಂತ ಹಾಗೆ ಹೇಳ್ದೆ ಅತ್ತೆ, ನಾವು ಮೊದಲು ಹೋಗಿ ಪಂಚಾಂಗ ತೋರಿಸ್ಕೊಳ್ಳೋಣ ಬನ್ನಿ ಎಂದು Anamika ಅಂದಿದ್ದರಿಂದ ಶಾರದಾ Anamika ಇಬ್ಬರು ಕೂಡ ಪಂಚಾಂಗ ಹೇಳಿಸಿಕೊಳ್ಳಲಿಕ್ಕೆ ಹೋಗುತ್ತಾರೆ. ಇನ್ನು ಅಲ್ಲಿರುವ ಸ್ವಾಮೀಜಿ, ಏನಮ್ಮ ನೀವು ಮಾಡಿರುವ ಕೆಲ್ಸ, ಹಾವು ಹಾವು ಅನ್ನುತ್ತಾ ಎಲ್ಲರನ್ನು ಭಯಪಡಿಸಿದ್ದೀರಾ. ಆ ಹಾವು ಎಲ್ಲಿ ನನ್ನ ಪಂಚೆಯೊಳಗೆ ತೂರ್ಕೊಳ್ಳುತ್ತೋ ಅಂತ ನಾನು ಭಯಪಡಿಸತ್ತೆ. ಆ ಮಾತಿಗೆ Anamika ನಗುತ್ತಾ, ಕ್ಷಮಿಸಿ ಸ್ವಾಮೀಜಿ, ಇಷ್ಟು ಜನ ಕ್ಯೂನಲ್ಲಿದ್ದಾಗ ಏನು ಮಾಡಬೇಕು ಅರ್ಥವಾಗದೆ ಹಾಗೆ ತಮಾಷೆಗೆ ಅಂದೆ. ನಿಮ್ ಹತ್ರ ಬೇಗನೆ ಬರುವ ಅವಕಾಶ ಬಂತಲ್ಲ. ಸರಿಯಮ್ಮ, ಕೂತ್ಕೊಳ್ಳಿ. ನಿಮ್ಮ ಹೆಸರೇನು ಹೇಳಿ? Anamika ಶಾರದಾ. ಮೊದಲು ಈ ಎರಡು ಹೆಸರಿನ ಮೇಲೆ ರಾಶಿ ಭವಿಷ್ಯ ಹೇಳಿ, ನಂತರ ಮಿಕ್ಕ ಹೆಸರು ಹೇಳ್ತೀವಿ. ಪೂಜಾರಿ ಪಂಚಾಂಗವನ್ನು ನೋಡಿ ಹೇಳ್ತಾ ಇರ್ತಾನೆ. Anamika, ನಿನ್ನ ಆದಾಯ ಹನ್ನೊಂದು, ವ್ಯಯ ಐದು. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ಇರುತ್ತೆ.
ರಾಜಪೂಜ್ಯ ಒಂದು, ಅವಮಾನ ಮೂರು. ಎದುರಿನವರ ವಿಷಯದಲ್ಲಿ ಹೆಚ್ಚಾಗಿ ತಲೆ ಹಾಕಬೇಡ, ಚಿಕ್ಕ ಚಿಕ್ಕದಕ್ಕೆಲ್ಲ ಜಗಳವಾಗತ್ತೆ, ಜಾಗ್ರತೆ. ಆ ಮಾತನ್ನು ಕೇಳುತ್ತಲೇ ಶಾರದಾ, ಆ ಪ್ರತಿಯೊಂದು ವಿಷಯದಲ್ಲೂ ತಲೆ ತೋರಿಸ್ತಾ ಇರ್ತಾಳೆ, ಮತ್ತೆ ಜಗಳವಾಗದೆ ಇನ್ನೇನ್ ನಡೆಯುತ್ತೆ ಹೇಳಿ? ನೀವೇನಾದ್ರೂ ಖಾಲಿಯಾಗಿರ್ತೀರಾ ಅತ್ತೆ? ನೀವು ಕೂಡ ಕಂಡಿದ್ದಕ್ಕೆ ಕಾಣ್ದಿದ್ದಕ್ಕೆ ಜಗಳ ಮಾಡ್ತಾನೆ ಇರ್ತೀರಲ್ಲ. ಅಮ್ಮ, ನೀವು ಇಲ್ಲಿ ಜಗಳ ಮಾಡಬೇಡಿ, ಸ್ವಲ್ಪ ಪ್ರಶಾಂತವಾಗಿರಿ ಎಂದು ಅನಾಮಿಕಳಿಗೆ ಜಾಗ್ರತೆ ಹೇಳುತ್ತಾನೆ. ಆ ನಂತರ ಶಾರದಳ ಹತ್ರ, ಆದಾಯ ಐದು, ವ್ಯಯ ಐದು. ಬಿಸ್ನೆಸ್ ಅಲ್ಲಿ ಬರುವ ದುಡ್ಡೆಲ್ಲ ಅವಳೇ ತಿಂತಾಳೆ ಬಿಡಿ, ಹೊಸ ವಿಷಯವೇನಾದ್ರೂ ಇದ್ರೆ ಹೇಳಿ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಪೂಜಾರಿ ಅವರೇ, ನೀವು ಹೇಳಿ. ರಾಜಪೂಜ್ಯ ಐದು, ಅವಮಾನ ಒಂದು. ಆ ಒಂದು ಕೂಡ ಇದೇ ಆಗಿರುತ್ತೆ. ಅತ್ತೆ, ಸುಮ್ಮನೆ ನನ್ ಮೇಲೆ ಬಿದ್ದು ಅಳಬೇಡಿ. ಹಬ್ಬ ಪೂರ್ತಿಯಾಗಿ ಕೇಳ್ರಮ್ಮ, ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಬರುತ್ತೆ, ಸ್ವಲ್ಪ ಜಾಗೃತಿಯಾಗಿರಿ ಎಂದು ಕೆಲವು ಜಾಗೃತಿಗಳನ್ನು ಹೇಳ್ತಾ ಇರ್ತಾನೆ. ಪಂಚಾಂಗ ಎಲ್ಲ ಕೇಳಿದ ನಂತರ ಅವರಿಬ್ಬರು ಅವರ ಗಂಡಂದಿರ ಮಕ್ಕಳ ಬಗ್ಗೆ ಕೂಡ ಕೇಳುತ್ತಾರೆ. ಅದೆಲ್ಲ ಕೇಳಿದ ನಂತರ ಸ್ವಾಮೀಜಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೋಗುತ್ತಾ ಇರುವಾಗ, ಅಮ್ಮ, ನನಗೆ ಸ್ವಲ್ಪ ದಕ್ಷಿಣೆ ಕೊಡ್ತೀರಾ? ಅದೇನು ಸ್ವಾಮಿ ದಕ್ಷಿಣೆ ಕೇಳ್ತಾ ಇದ್ದೀರಾ? ನೀವೇ ಅಲ್ವಾ ಸ್ವಲ್ಪ ಖರ್ಚಿಗೆ ದೂರವಾಗಿರು ಅಂದಿದ್ದು, ಅದಕ್ಕೆ ನಾವು ನಿಮ್ಮಿಂದ ದೂರ ಹೋಗ್ತಾ ಇದ್ದೀವಿ. ಹಾಗೆ ತಮಾಷೆಯಾಗಿ ಅಂತಾಳೆ ಬಿಡಿ ಸ್ವಾಮೀಜಿ, ತಗೊಳ್ಳಿ ತಗೊಳ್ಳಿ ದಕ್ಷಿಣೆ ಎನ್ನುತ್ತಾ ದಕ್ಷಿಣೆ ಕೊಟ್ಟು ಅಲ್ಲಿಂದ ಇಬ್ಬರು ಹೊರಡುತ್ತಾರೆ. ಇನ್ನು ಇಬ್ಬರು ಕೂಡ ಮಾತನಾಡಿಕೊಳ್ಳುತ್ತಾ ಹೋಗ್ತಾ ಇರ್ತಾರೆ. ಅತ್ತೆ, ಸ್ವಾಮಿ ಹೇಳಿದ್ದೆಲ್ಲ ನಡೆಯುತ್ತೆ ಅಂತೀರಾ? ಒಳ್ಳೆ ಕೆಡುಕು ಎಲ್ಲವೂ ಆ ಭಗವಂತನ ಕೈಯಲ್ಲೇ ಇರುವಾಗ ಇವೇನು ನಡೆಯಲ್ಲ. ಮತ್ತೆ ಯಾಕೆ ಅತ್ತೆ ಅಷ್ಟು ದೂರ ಹೋಗಿ ಮತ್ತೆ ಜಾತಕ ಕೇಳಿಸ್ಕೊಂಡ್ರಿ? ಅದು ಕೇವಲ ನನ್ನ ಮನಃಶಾಂತಿಗಾಗಿ, ಅದ್ರ ಬಗ್ಗೆ ಬಿಟ್ಬಿಡಮ್ಮ. ಯಾರೇನು ಹೇಳಿದ್ರು ನಾವು ಕಷ್ಟಪಟ್ರೆ ಸಂಪಾದಿಸಬಹುದು ಅಷ್ಟೇ ಹೊರತು ಯಾರು ನಮಗೆ ಸಹಾಯ ಮಾಡಲ್ಲ. ಆ ಮಾತುಗಳನ್ನು ಕೇಳಿದ Anamika, ಇದು ಮಾತ್ರ ಸರಿಯಾಗಿ ಹೇಳಿದ್ರೆ ಅತ್ತೆ, ಕಷ್ಟಪಡದೆ ನಮಗೆ ಯಾವುದು ಕಾಲ ಕೆಳಗೆ ಬರೋದಿಲ್ಲ, ನಾವು ಕಷ್ಟಪಡದೆ ಬಂದ ದುಡ್ಡು ಸ್ವಲ್ಪವೂ ನಿಲ್ಲೋದಿಲ್ಲ. ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಸೇರಿಕೊಳ್ಳುತ್ತಾರೆ. ಸಂತೋಷದಿಂದ ಆ ದಿನ ಹಬ್ಬ ಆಚರಿಸಿಕೊಳ್ಳುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಮಕ್ಕಳು ಸ್ಕೂಲ್ಗೆ ಹೊರಟು ಹೋಗುತ್ತಾರೆ. Anamika ಆಕೆಯ ಸ್ವಂತ ಬಟ್ಟೆ ಶಾಪ್ಗೆ ಹೋಗ್ತಾಳೆ. ಅತ್ತೆ ತನ್ನ ವ್ಯಾಪಾರವಾದ ಎಲೆಕ್ಟ್ರಾನ್ ಶಾಪ್ಗೆ ಹೊರಟು ಹೋಗ್ತಾಳೆ. ಪ್ರಸಾದ್ ರಮೇಶ್ ಇಬ್ಬರು ಕೂಡ ಅವರ ಕೆಲಸಕ್ಕೆ ಹೊರಟು ಹೋಗುತ್ತಾರೆ. ಮನೆಯೆಲ್ಲ ಖಾಲಿಯಾಗಿರುತ್ತೆ. ಆದರೆ ಆ ದಿನ ಒಬ್ಬ ಕಳ್ಳ ಮನೆಗೆ ಬರುತ್ತಾನೆ. ಸಿಕ್ಕಿದ್ದನ್ನೆಲ್ಲ ದೋಚಿಕೊಂಡು ಅಲ್ಲಿಂದ ಹೋಗ್ತಾ ಇರುವಾಗ ಅನಾಮಿಕಳ ಫೋಟೋವನ್ನು ನೋಡ್ತಾನೆ. ಇಷ್ಟರಲ್ಲಿ ರಮೇಶ್ ಮನೆಗೆ ಬರ್ತಾನೆ. ರಮೇಶ್ ಮನೆಯ ಬಾಗಿಲು ತೆಗೆದಿದ್ದನ್ನು ನೋಡಿ ತಕ್ಷಣ ಮನೆಯೊಳಗೆ ಹೋಗ್ತಾನೆ. ಆ ಕಳ್ಳ ರಮೇಶ್ನನ್ನು ನೋಡಿ ಓಡುತ್ತಾ ಇರುವಾಗ ಅವನನ್ನ ಹಿಡ್ಕೋತಾನೆ. ಅವನನ್ನು ಕಟ್ಟಿ ಹಾಕಿ Anamika ಅವರೆಲ್ಲರಿಗೂ ಫೋನ್ ಮಾಡಿ ಬೇಗ ಮನೆಗೆ ಬಾ ಅಂತ ಹೇಳ್ತಾನೆ. Anamika, ಶಾರದಾ, ಪ್ರಸಾದ್ ಮೂವರು ಅಲ್ಲಿಗೆ ಸೇರ್ಕೋತಾರೆ.
ಎದುರಿಗಿರುವ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಮನೆಯಲ್ಲಿ ಕಳ್ಳ ಬಂದಿದ್ದಾನೆ, ಎಷ್ಟು ಜಾಗೃತಿಯಾಗಿ ಇದ್ರೂ ನಮ್ಮ ಮನೆ ನಾವು ಸುರಕ್ಷಿತವಾಗಿ ಇಟ್ಕೋಬೇಕು ಅಂತ ನಂಗೆ ಗೊತ್ತಿಲ್ವಾ? ಬಂಗಾರ ದುಡ್ಡು ಎಲ್ಲೋ ಬ್ಯಾಂಕ್ ಅಲ್ಲಿ ಇಡು ಅಂತ ಹೇಳಿದೆ, ನೀನು ನನ್ ಮಾತನ್ನೇ ಕೇಳಿಲ್ಲ. Anamika ಆ ಕಳ್ಳನನ್ನು ನೋಡಿ, ನಿನ್ ಹೆಸರು ಶಂಕರ್ ಅಲ್ವಾ? ಹೌದಕ್ಕ, ಆ ದಿನ ನನ್ಗೆ ಹಸುವಾಗಿದ್ದೆ ಅಂದಾಗ ಅನ್ನ ಕೊಟ್ಟಿಲ್ಲ, ನಿನ್ನ ಒಳ್ಳೇದನ್ನ ನಾನ್ ಮರಿತಿಲ್ಲ ಅಕ್ಕ. ಇದು ನಿನ್ ಮನೆ ಅಂತ ನಂಗೆ ಗೊತ್ತಿರ್ಲಿಲ್ಲ, ಈಗ್ಲೇ ನಿನ್ ಫೋಟೋ ನೋಡ್ದೆ, ಇಷ್ಟರಲ್ಲಿ ಬಾವ ಬಂದು ನನ್ ಹಿಡ್ಕೊಂಡ್ರು. ಅಕ್ಕ ಬಿಡು ಅಂತ ಹೇಳಕ್ಕ. ಆ ಮಾತಿಗೆ Anamika ಬಹಳ ಕೋಪದಿಂದ, ಈ ದಿನ ಅಂದ್ರೆ ನಮ್ಮ ಮನೇಲಿ ಕಳ್ತನ ಮಾಡಿ ಬಿಟ್ಟು ಹೋಗ್ತಾ ಇದೀಯಾ? ಎಲ್ಲರ ಮನೆಯಲ್ಲಿ ಬಿಟ್ಟು ಹೋಗೋದಿಲ್ವಲ್ಲ, ಸ್ವಲ್ಪ ಆದ್ರೂ ನಿಂಗೆ ಬುದ್ಧಿ ಇದೆಯಾ? ನಾನು ನಿನ್ನನ್ನು ಬಿಟ್ರೆ ಬೇರೆ ಮನೆಗೆ ಕಳ್ಳತನ ಮಾಡಿ ಸಂತೋಷವಾಗಿರ್ತೀಯಲ್ಲ, ನಿನ್ನಿಂದ ಕುಟುಂಬಗಳು ಎಷ್ಟು ಕಷ್ಟಪಡ್ತವೆ ಆಲೋಚಿಸಿದ್ಯಾ? ಅಕ್ಕ ನನ್ನನ್ನು ಕ್ಷಮಿಸಕ್ಕ, ಹಸುವೆಯಿಂದ ಇರಲಾರ್ದೆ ಹೋಗ್ತಾ ಇದ್ದೀನಿ, ನನ್ಗೆಲ್ಲೂ ಕೆಲ್ಸ ಸಿಗ್ತಾ ಇಲ್ಲ, ಏನ್ ಮಾಡು ಅಂತೀಯ ನೀನ ಹೇಳು. ಸರಿ, ಈಗಾದ್ರೆ ನನ್ನ ಹತ್ರ ಕೆಲ್ಸವಿದೆ, ನನ್ನ ಹತ್ರ ಕೆಲ್ಸಕ್ ಸೇರು, ಇನ್ನು ಇಂಥ ಕೆಲ್ಸ ಮಾಡಬಾರ್ದು. ಆ ಮಾತಿಗೆ ಅವರೆಲ್ಲರೂ, ಏನು ಒಬ್ಬ ಕಳ್ಳಂಗೆ ಕೆಲ್ಸ ಕೊಡ್ತೀಯಾ, ಇನ್ನೇನಾದ್ರೂ ಇದೆಯಾ ಅನ್ನುತ್ತಾರೆ. Anamika, ಕಳ್ಳನ ಕೈಗೆ ಬೀಗದ ಕೈ ಕೊಡೋದಂದ್ರೆ ಏನೋ ಅಂದ್ಕೊಂಡೆ, ಈಗ ಕಣ್ಣಾರೆ ನೋಡ್ತಿದ್ದೀನಿ. ಅತ್ತೆ, ಅವನ ಕಣ್ಣಲ್ಲಿ ನಿಮಗೆ ಪ್ರಾಮಾಣಿಕತೆ ಕಾಣಿಸ್ತಾ ಇಲ್ವಾ? ಒಂದು ಹೊತ್ತು ಅನ್ನ ಕೊಟ್ಟಿದ್ದಕ್ಕೆ ಇದು ನನ್ನ ಮನೆ ಎಂದು ತಿಳಿದು ಕದ್ದ ದುಡ್ಡು ಬಂಗಾರವೆಲ್ಲವನ್ನು ಅಲ್ಲಿ ಇಡಲಿಕ್ಕೆ ಸಿದ್ಧವಾಗಿದ್ದಾನೆ. ಅಂದ್ರೆ ಅವನಿಗೆ ಕೇವಲ ಹಸುವೆಗಾಗಿಯೇ ಇಂಥ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅರ್ಥವಾಗುತ್ತಲ್ಲ. ಹೌದಕ್ಕ, ನೀನು ಹೇಳಿದ್ದು ನಿಜ ಎಂದು ಅಳುತ್ತಾನೆ ಶಂಕರ್. ಇನ್ನು ಅಲ್ಲಿರುವವರೆಲ್ಲರೂ ಅವನಿಗೆ ಸಮಾಧಾನ ಮಾಡಿಸಿ ಅವನಿಗೆ ಕೆಲಸ ಕೊಡು ಅಂತ Anamika ಹೇಳಿದ್ದರಿಂದ ಅವನು ಬಹಳ ಸಂತೋಷ ಪಡುತ್ತಾನೆ. ಅವರು ನಾಳೆಯಿಂದಲೇ ಕೆಲಸಕ್ಕೆ ಬಾ ಎಂದು ಹೇಳುತ್ತಾರೆ. ಅವನು ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಪೂಜಾರಿಯವರು ಬೆಲೆ ಬಾಳುವ ವಸ್ತು ಹೋಗುತ್ತೆ, ಜಾಗೃತಿಯಾಗಿರು ಅಂತ ಹೇಳಿದ್ರು. ಪಂಚಾಂಗದಲ್ಲಿ ಹೇಳಿದಾಗೆ ನಡೀತಲ್ಲ. ಅತ್ತೆ, ನೀವೇ ಒಳ್ಳೇದು ಕೆಟ್ಟದು ಭಗವಂತ ನೋಡ್ಕೊತಾನೆ ಅಂದ್ರಿ, ಮತ್ತೆ ಏನು ಇಂತ ಮಾತಾಡ್ತೀರಾ? ಪೂಜಾರಿಗಾರು ಹೋಗುತ್ತೆ ಅಂತ ಹೇಳಿದ್ರು ಹೊರತು ಈಗ ಏನು ಹೋಗಿಲ್ವಲ್ಲ. ಭಗವಂತ ಯಾವ್ದೊಂದು ರೂಪದಲ್ಲಿ ಒಳ್ಳೇದೇ ಮಾಡ್ತಾನೆ ಅನ್ನೋದು ನಿಜನೇ ಅಲ್ವಾ? ಹೌದಮ್ಮ, ನಿಜಾನೇ. ಪ್ರತಿಯೊಂದಕ್ಕೂ ಪಂಚಾಂಗವೇ ನೆನಪಿಗೆ ಬರುತ್ತೆ. ನಿಮ್ಗೆ ಮನಸ್ಸಲ್ಲಿ ಅನುಮಾನ ಇದ್ದಾಗ ಪಂಚಾಂಗ ತೋರಿಸದೇ ಇದ್ದದ್ದೇ ಒಳ್ಳೇದು. ಭಗವಂತ ಹಾಗೆ ಬರ್ದಿದ್ರೆ ಹಾಗೆ ನಡೆಯುತ್ತಲ್ಲ. ಅಷ್ಟೇ ಕಣಮ್ಮ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು Anamika ದುಡ್ಡನ್ನ ಒಡವೆಗಳನ್ನ ಬೀರುನಲ್ಲಿ ಇಟ್ಟು ಬೀಗ ಹಾಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ಕೂಡ ಅಲ್ಲಿಂದ ಹೊರಟು ಹೋಗ್ತಾ ಇರ್ತಾನೆ. ಇನ್ನು ರಮೇಶ್ ಒಬ್ಬನೇ ಮನೆಯಲ್ಲಿರ್ತಾನೆ. ಸಾಯಂಕಾಲ ಮಕ್ಕಳು ಬಂದಾಗ ತಮಾಷೆಗೆ ಅವರ ಜೊತೆ ಆಡ್ಕೋತಾ ಇರ್ತಾನೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಶಂಕರ್ ಕೆಲಸಕ್ಕೆ ಬರ್ತಾನೆ. ಶಂಕರ್ಗೆ Anamika ಕೆಲಸ ಕೊಡಿಸ್ತಾಳೆ. ಅವನು ಚೆನ್ನಾಗಿ ಕೆಲಸ ಮಾಡ್ಕೋತಾ ಇರ್ತಾನೆ. ಕೆಲಸ ಪೂರ್ತಿಯಾದ ನಂತರ Anamika ಳ ಹತ್ರ, ಈ ವರ್ಷ ನನ್ನ ಜೀವನದಲ್ಲಿ ಹೊಸ ಬದಲಾವಣೆ ಬರುತ್ತೆ ಅಂತ ಪೂಜಾರಿರು ಹೇಳಿದ್ರಕ್ಕ, ನಾನ್ ನಂಬ್ಲಿಲ್ಲ. ಪ್ರತಿ ವರ್ಷ ಅದೇ ಹೇಳ್ತಾ ಇದ್ದಾರೆ, ಆದ್ರೆ ಈ ವರ್ಷ ಮಾತ್ರ ನಿಜವಾಗಿಯೂ ನನ್ನ ಜೀವನದಲ್ಲಿ ಬದಲಾವಣೆ ಬಂತು. ಅದಕ್ಕೆ ಬಹಳ ಸಂತೋಷ ಪಡ್ತಿದ್ದೀನಕ್ಕ.
ಬದಲಾವಣೆ ಅನ್ನೋದು ನಮ್ಮ ಆಲೋಚನೆಯಲ್ಲಿ ಇರುತ್ತೆ. ನಮ್ಮ ಆಲೋಚನೆ ಬದಲಾದರೆ ನಾವು ಮಾಡುವ ಕೆಲಸ ಬದಲಾಗುತ್ತೆ. ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ. ನಿನಗೆ ಭಗವಂತ ಒಳ್ಳೇದು ಮಾಡ್ಬೇಕು ಅಂತ ಬರ್ದಿದ್ದಾನೆ, ಆದ್ರಿಂದ ಹೀಗೆ ನಡೀತು. ಅದಕ್ಕೆ ಅವನು ಬಹಳ ಸಂತೋಷ ಪಡುತ್ತಾನೆ. ಪಂಚಾಂಗದಲ್ಲಿ ಹೇಳಿದ ಹಾಗೆ ಬಹಳವರೆಗೂ ನಡೆಯುತ್ತದೆ, ಮತ್ತೆ ಕೆಲವು ನಡೆಯಲಿಲ್ಲ. ಅದು ಶಾರದಾ Anamika ಅವರಿಗೆ ಕೂಡ ಗೊತ್ತು. ಒಳ್ಳೇದು ನಡೆಯುತ್ತೆ ಅಂತ ಕಾಯ್ತಾ ಕೂತ್ಕೋತಾ ಇದ್ರೆ ಅದು ಕೆಟ್ಟದ್ದೇ ಆಗುತ್ತೆ. ಕೆಟ್ಟದ್ದು ಆಗುತ್ತೆ ಅಂತ ಭಯಪಡ್ತಾ ಮುಂದಡುಗು ಇಡದೆ ಹೋದರೆ ನಡೆಯಬೇಕಾದ ಕೇಡೆಲ್ಲ ನಡೆದು ಹೋಗುತ್ತೆ. ಆದ್ದರಿಂದ ಯಾವಾಗ ಏನು ನಡೆಯಬೇಕು ಎಂದು ಬರೆದಿದ್ರೆ ಅದೇ ನಡೆಯುತ್ತೆ. ಒಳ್ಳೆಯದು ನಡೆಯುತ್ತದೆ ಎಂದ ಕಾಯದೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಒಳ್ಳೇದು. Anamika ಪ್ರೇಕ್ಷಕರೆಲ್ಲರಿಗೂ ugadi ಹಬ್ಬದ ಶುಭಾಶಯಗಳು. ಇಂತಹ ಒಳ್ಳೆ ಕತೆಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಶಾರದಂಗೆ ಇಬ್ಬರು ಗಂಡು ಮಕ್ಕಳು, ರಮೇಶ್, ಶಂಕರ್. ಇಬ್ಬರಿಗೂ ಮದುವೆ ಮಾಡಿರ್ತಾಳೆ. ರಮೇಶನ ಹೆಂಡತಿ Anamika ಮನೆಗೆ ದೊಡ್ಡ ಸೊಸೆ. Anamika ಬಡ ಕುಟುಂಬದಿಂದ ಬಂದ ಸೊಸೆ. ಇನ್ನು ಶಂಕರನ ಹೆಂಡತಿ ಅವನಿ, ಆಕೆ ಚಿಕ್ಕ ಸೊಸೆ. ಅವನಿ ಬಹಳ ದುಡ್ಡಿರುವ ಕುಟುಂಬದಿಂದ ಬಂದಿದ್ದಳು. ಆದರೂ ಕೂಡ ಅವರಿಬ್ಬರು ಅರಗಿತ್ತಿಯರು ಅಕ್ಕ ತಂಗಿಯರ ಹಾಗೆ ಕಲಿತು ಹೋಗಿರ್ತಾರೆ. ಇದೆಲ್ಲ ನೋಡ್ತಾ ಇರುವ ಶಾರದ ಬಹಳ ಸಂತೋಷ ಪಡ್ತಾ ಇದ್ಲು. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಅನಾಮಿಕಳಿಗೆ ಮೂವರು ಮಕ್ಕಳಾಗ್ತಾರೆ, ಹರೀಶ್, ನವ್ಯ, ಭವ್ಯ. ಚಿಕ್ಕ ಸೊಸೆಗೆ ಮಕ್ಕಳೇ ಆಗ್ಲಿಲ್ಲ. ಆ ವಿಷಯದಲ್ಲಿ ಶಾರದ ಸ್ವಲ್ಪ ದುಃಖ ಪಡ್ತಾ ಇರ್ತಾಳೆ. ಒಂದು ದಿನ ಶಾರದಾ ಚಿಕ್ಕ ಸೊಸೆಯನ್ನು ಕರೆದುಕೊಂಡು ಗುಡಿಗೆ ಹೋಗುತ್ತಾ ಇರುವಾಗ ಎದುರಿಗೆ ರಂಗಮ್ಮ ಅನ್ನುವ ಆಕೆ ಬರುತ್ತಾಳೆ. ಏನೋ ಗುಡಿಗೆ ಹೋಗ್ತಾ ಇರೋ ಹಾಗಿದೆ ಶಾರದಾ, ಅವನಿಗೆ ಹರಕೆ ಇದೆಯೇ, ಅದನ್ನ ತೀರ್ಸೋದಕ್ಕೆ ಹೋಗ್ತಾ ಇದ್ದೀನಿ, ನೀನೇನಕ್ಕೆ ಹೊರಟಿದ್ಯಾ? ನಮ್ ಮಗಂಗೆ ನಿನ್ನೆ ಮದುವೆ ಆಗಿದೆ, ಗುಡಿಯಲ್ಲಿ ಹರಕೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ರಂಗಮ್ಮ ಹೇಳಿದ ಮಾತಿಗೆ ಆಕೆ ಬಹಳ ಆಶ್ಚರ್ಯ ಹೋಗ್ತಾಳೆ. ಅದೇನೋ ನಿನ್ ಮಗನ್ಗೆ ಈಗಾಗ್ಲೇ ಮದುವೆ ಆಗಿತ್ತಲ್ಲ, ಮತ್ತೆ ಮದುವೆ ಅಂತದೇನೋ? ಅದೇನ್ ಹೇಳ್ತೀಯ ಬಿಡು, ಮದುವೆಯಾಗಿ ಐದು ವರ್ಷವಾದ್ರೂ ಕಾಯಿ ಇಲ್ಲ ಹಣ್ಣು ಇಲ್ಲ, ಹುಡುಗಿಲಿ ಏನೋ ಲೋಪ ಇದೆ ಅಂತ ಅದಕ್ಕೆ ಬಿಟ್ಬಿಟ್ವಿ. ಹೀಗಿರುವ ಹುಡುಗಿಗೆ ಮೂರನೇ ತಿಂಗಳು. ಆ ಮಾತಿಗೆ ಅತ್ತೆ ಸೊಸೆರಿಬ್ಬರು ಆಶ್ಚರ್ಯ ಹೋಗ್ತಾರೆ. ಮದ್ವೆ ನಿನ್ನೆ ಅಂತ ಹೇಳದೆ ಆಗ್ಲೇ ಮೂರನೇ ತಿಂಗಳು ಅಂತದೇನೋ ಅಂತ ಕೇಳ್ತಾರೆ. ನನ್ ಮಗ ಸೊಸೆಯಿಂದ ವಿಚ್ಛೇದನ ತಗೊಂಡು ವರ್ಷ ಆಗೋಯ್ತು. ಆ ನಂತರ ನನ್ ಮಗ ಇದಕ್ಕೂ ಮೊದ್ಲು ಪ್ರೇಮಿಸಿದ ಹುಡುಗಿನ ಮತ್ತೆ ನಮ್ಗೆ ಯಾರಿಗೂ ತಿಳಿಯದ ಹಾಗೆ ಮದುವೆ ಮಾಡ್ಕೊಂಡಿದ್ದ. ಹುಡುಗಿಗೆ ಮೂರನೇ ತಿಂಗಳು. ಹೀಗೆ ಮದುವೆ ಮಾಡ್ಕೊಂಡ ವಿಷಯ ಎಲ್ಲ ಬೇರೆಯವರಿಂದ ಹೊರಗ್ ಬಂತು. ಇನ್ನು ಮಾಡೋದಕ್ಕೇನಿದೆ, ಎರಡು ಕುಟುಂಬಗಳು ಸೇರಿ ಎಲ್ಲರಿಗೂ ತಿಳಿಯುವ ಹಾಗೆ ಮದುವೆ ಮಾಡಿದ್ವಿ. ಸುತ್ತಮುತ್ತಲು ಯಾರನ್ನೂ ಕರೀಲಿಲ್ಲ, ಬೇಕಾದವರನ್ನು ಮಾತ್ರ ಕರೆದ್ವಿ ಎಂದು ನಡೆದ ವಿಷಯದ ಬಗ್ಗೆ ಹೇಳುತ್ತಾಳೆ. ಇನ್ನು ಆ ನಂತರ ರಂಗಮ್ಮ ಅಲ್ಲಿಂದ ಹೋಗುತ್ತಾ ಇರುವಾಗ, ಅಂದಾಗೆ ನಿನ್ನ ಎರಡನೇ ಸೊಸೆ ಕೂಡ ಮಕ್ಕಳಿಲ್ವಲ್ಲ, ಯಾವ್ದೊಂದು ನಿರ್ಣಯ ಬೇಗ ತಗೋ, ಯಾಕೆ ತಡ ಮಾಡೋದು, ನಿನ್ನ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ ಎಂದು ಉಚಿತ ಸಲಹೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತುಗಳು ಸ್ವಲ್ಪ ಅವನಿಗೆ ದುಃಖವೆನಿಸುತ್ತದೆ. ಇನ್ನು ಇಬ್ಬರು ಸೇರಿ ಗುಡಿಗೆ ಹೋಗಿ ಹರಕೆ ಮುಗಿಸಿಕೊಂಡು ಮನೆಗೆ ಬರುತ್ತಾರೆ. ಮನೆಗೆ ತಿರುಗಿ ಬಂದಾಗಿನಿಂದ ಅವನಿ ಮನಸ್ಸು ಅವನಿಯಲ್ಲಿರೋದಿಲ್ಲ. ಆಕೆ ರಂಗಮ್ಮ ಹೇಳಿದ ಬಗ್ಗೆನೇ ಆಲೋಚಿಸುತ್ತಾ ಬಹಳ ದುಃಖ ಪಡ್ತಾ ಇರ್ತಾಳೆ. ಆಗಲೇ ನವ್ಯ ಅವನಿ ಹತ್ರಕ್ಕೆ ಬರ್ತಾಳೆ.
ಅಮ್ಮ ಆಡ್ಕೊಳ್ಳೋಣ ಬಾಮ್ಮ, ಈ ದಿನ ಭವ್ಯ ಹರೀಶ್ ಅಣ್ಣಯ್ಯ ಇಬ್ರು ಕೂಡ ಹೊರಗೆ ಆಡ್ಕೊಳ್ಳೋದಕ್ಕೆ ಹೋಗಿದ್ದಾರೆ, ನಾನು ನಿನ್ ಜೊತೆ ಆಡೋದಕ್ಕೆ ಬಂದಿದ್ದೀನಿ. ನೋಡಮ್ಮ ನವ್ಯ, ನಾನು ಅಮ್ಮ ಅಲ್ಲ, ಈ ದಿನದಿಂದ ಚಿಕ್ಕಮ್ಮ ಅಂತ ಕರಿಯಮ್ಮ. ಅಮ್ಮ ಅಂತ ಕರ್ಸ್ಕೊಳ್ಳುವ ಭಾಗ್ಯ ನನ್ಗಿಲ್ಲಮ್ಮ ಎನ್ನುತ್ತಾ ನವ್ಯನನ್ನು ಹಿಡಿದುಕೊಂಡು ಅಳುತ್ತಾಳೆ. ನವ್ಯ ಅಲ್ಲಿಂದ Anamika ಳ ಹತ್ರಕ್ಕೆ ಹೋಗ್ತಾಳೆ. ಅಮ್ಮ, ಅವನಿ ಅಮ್ಮ ಅಳ್ತಾ ಇದ್ದಾಳೆ, ದೊಡ್ಡ ದೊಡ್ಡದಾಗಿ ಅಳ್ತಾ ಇದ್ದಾಳಮ್ಮ. Anamika ಗಾಬರಿಯಿಂದ ಅವನಿ ಹತ್ರ ಬರ್ತಾಳೆ. ಏನ್ ನಡೀತು, ಯಾಕೆ ಅಳ್ತಾ ಇದೀಯಾ ಅಂತ ವಿಚಾರಿಸುತ್ತಾಳೆ. ಆಗ ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಅವನಿ. ಸುತ್ತಮುತ್ತಲಿನವರು ಎಷ್ಟೋ ಮಾತಂತಾರೆ, ನೀನು ಅದ್ರ ಬಗ್ಗೆ ನಿಜವಾಗಿಯೂ ಹಚ್ಕೋಬೇಡ, ನಮ್ಮ ಅತ್ತೆ ಎಂತವರು ನಮಗ್ ಗೊತ್ತಲ್ಲ, ಅಂತದ್ದು ಯಾಕೆ ಯೋಚನೆ ಮಾಡ್ತಾ ಇದೀಯಾ, ಅತ್ತೆ ಏನು ಅಂದಿಲ್ವಲ್ಲ. ಇಷ್ಟರಲ್ಲಿಯೇ ಶಾರದಾ ಅಲ್ಲಿಗೆ ಬಂದು ಹೀಗಂತಾಳೆ, ನೋಡಮ್ಮ ಅವನಿ, ನೀನು ತಾಯಿ ಆಗಿಲ್ಲ ಅಂತ ನಾವ್ಯಾವತ್ತೂ ದುಃಖ ಪಟ್ಟಿಲ್ಲ. ಆ ಭಗವಂತ ನಿನ್ಗೆ ಯಾವಾಗ ಪ್ರಸಾದ ಕೊಟ್ರೆ ಆ ದಿನ ನಿನ್ಗೆ ಮಕ್ಕಳಾಗ್ತಾರೆ. ಆದರೂ ನವ್ಯ, ಭವ್ಯ, ಹರೀಶನ್ನ ನೀನು ಸ್ವಂತ ಮಕ್ಕಳ ಹಾಗೆ ನೋಡ್ಕೋತಾ ಇದೆಯಲ್ಲ, ಅವರು ನಿನ್ನನ್ನ ಅಮ್ಮ ಅಂತಾನೆ ಕರೀತಾರೆ, ಅವರು ನಿನ್ ಮಕ್ಕಳಾಗದೆ ಇರ್ತಾರ ಹೇಳು ಎಂದು ಧೈರ್ಯ ಹೇಳುವ ಮಾತನ್ನು ಹೇಳುತ್ತಾಳೆ ಶಾರದಾ. ಆ ಮಾತಿಗೆ ಅವನಿ ಅತ್ತೆಯನ್ನು ಹಿಡಿದುಕೊಂಡು ಅಳುತ್ತಾ, ಇಂತಹ ಒಳ್ಳೆ ಅತ್ತೆ, ಇಂತಹ ಒಳ್ಳೆಯ ವಾರಗಿತ್ತಿಯರು ಸಿಗೋದು ನನ್ನ ಅದೃಷ್ಟ ಅಂತ ಹೇಳ್ತಾಳೆ. ಆ ನಂತರ ಕಣ್ಣೀರು ಒರೆಸ್ಕೊಂಡು ನವ್ಯಳ ಜೊತೆ ಚೆನ್ನಾಗಿ ಆಡ್ಕೋತಾಳೆ ಅವನಿ. ಹಾಗೆ ಆ ದಿನ ಕಳೆದು ಹೋಗುತ್ತೆ. Anamika ಆ ವಾರಗಿತ್ತಿಯ ದುಃಖವನ್ನು ಹೇಗಾದರೂ ತೀರಿಸಬೇಕು ಎಂದು ಸುತ್ತಮುತ್ತಲಿನ ದೊಡ್ಡವರನ್ನು ಮಕ್ಕಳಿಗಾಗಿ ಏನು ಮಾಡಿದ್ರೆ ಒಳ್ಳೆಯದು ಅಂತ ಕೇಳ್ತಾ ಇರ್ತಾಳೆ. ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ಗೆ ಕೂಡ ತಿರುಗಿಸುತ್ತಾರೆ. ಆದರೆ ವೈದ್ಯರು ಹೇಳುವುದೇನು ಅಂದರೆ ಹುಡುಗಿಯಲ್ಲಿ ಎಂತಹ ಲೋಪನೂ ಇಲ್ಲ ಎಂದು. ಆದರೆ ಮಕ್ಕಳು ಯಾಕೆ ಆಗ್ತಾ ಇಲ್ಲ ಅಂತ ಮಾತ್ರ ಅರ್ಥವಾಗ್ತಾ ಇರಲ್ಲ. ಬಹಳ ದಿನ ಕಳೆದು ಹೋದ ನಂತರ Anamika ಮಾರ್ಕೆಟ್ಗೆ ಹೋದಾಗ ಶಾಂತಮ್ಮ ಅನ್ನೋ ಒಬ್ಬಾಕೆ ಕಾಣಿಸುತ್ತಾಳೆ. ಅಮ್ಮ Anamika, ಚೆನ್ನಾಗಿದ್ಯಾ? ನಿನ್ನ ವಾರಗಿತ್ತಿ ನಿನ್ ಜೊತೆ ಚೆನ್ನಾಗೇ ಇದ್ದಾಳಾ? ನಾನು ಚೆನ್ನಾಗಿದ್ದೇನೆ ಚಿಕ್ಕಿ, ನನ್ನ ವಾರಗಿತ್ತಿ ಕೂಡ ಚೆನ್ನಾಗೇ ಇದ್ದಾಳೆ. ದುಡ್ಡಿದೆ ಅನ್ನುವ ಅಹಂಕಾರ ಪೊಗರು ಸ್ವಲ್ಪವೂ ಇಲ್ಲ. ಬಹಳ ಒಳ್ಳೇದಮ್ಮ. ಅವರ ಅಮ್ಮನ ಬುದ್ಧಿ ನಿಜಕ್ಕೂ ಬಂದಿಲ್ಲ, ಅವರ ಅಪ್ಪನ ಬುದ್ಧಿ ಬಂದಿರ್ಬೇಕು. ತುಂಬಾ ದುಡ್ಡಿದೆ ಅಂತ ಗರ್ವ ಅವ್ರ ಅಮ್ಮಂಗೆ. ಆ ಮಾತಿಗೆ Anamika ಏನು ಮಾತನಾಡದೆ ಹಾಗೆ ನೋಡ್ತಾ ಇರ್ತಾಳೆ. ಅಂದ್ಹಾಗೆ Anamika, ನಿಂಗೆ ಮೂರು ಮಕ್ಕಳು ಅಂತ ತಿಳಿತು, ಅವನಿಗೆ ಮಕ್ಕಳಿಲ್ವಾ? ಇಲ್ಲ ಚಿಕ್ಕಮ್ಮ, ಬಹಳ ಜನ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ ಹೊರತು ಹುಡುಗಿಯಲ್ಲಿ ಯಾವ ಲೋಪನೂ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಷ್ಟೋ ಔಷಧಿ ತಗೊಂಡ್ರು ಉಪಯೋಗವಿಲ್ಲ. ಹುಡುಗನಲ್ಲಿ ಕೂಡ ಎಂತಹ ಲೋಪನೂ ಇಲ್ಲ. ಆ ವಿಷಯ ಗಂಡ ಹೆಂಡತಿಯರಿಬ್ಬರಿಗೂ ಗೊತ್ತಿದೆ. ಮತ್ತೆ ಆ ಭಗವಂತ ಅವರ ಮೇಲೆ ಯಾವಾಗ ದಯೆ ತೋರಿಸ್ತಾನೋ ಏನೋ. ಹುಡುಗಿಗೆ ಏನೋ ದೋಷ ಇರುತ್ತಮ್ಮ. ಇಲ್ಲಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಸೂರಪಲ್ಲಿ ಅನ್ನುವ ಗ್ರಾಮವಿದೆ. ಅಲ್ಲಿ ತಾಯಾರು ಅನ್ನುವ ಒಬ್ಬಾಕೆ ಇರ್ತಾಳೆ. ಆಕೆ ಅಂತೂ ಇದಕ್ಕೆ ಪರಿಹಾರ ಹೇಳ್ತಾಳೆ. ಅಲ್ಲಿ ಒಂದು ಬಾವಿ ಕೂಡ ಇದೆ. ಆಕೆ ಹೇಳಿದ ಪರಿಹಾರ ಮಾಡಿ ಆ ಬಾವಿಯೊಳಗಿನ ನೀರ್ ಕುಡಿದ್ರೆ ಅವಳಿ ಜವಳಿ ಹುಟ್ಟುತ್ತಾರೆ. ನನ್ನ ಮಗಳು ಕೂಡ ಹಾಗೆ ಮಾಡಿದ್ಲು ಅಮ್ಮ, ಮಕ್ಕಳು ಹುಟ್ಟಿದ್ದಾರೆ. ಆ ಮಾತು ಕೇಳುತ್ತಲೇ Anamika ಳಿಗೆ ಬಹಳ ಸಂತೋಷವಾಗತ್ತೆ. ನಿಮ್ಮ ಬಾಯಲ್ಲಿ ಸಕ್ಕರೆ ಹಾಕ್ಬೇಕು ಚಿಕ್ಕಮ್ಮ, ನನ್ಗೆ ಎಂತ ಒಳ್ಳೆ ಸಿಹಿಯಾದ ವಿಷಯ ಹೇಳ್ದೆ. ನಾನು ಈ ದಿನವೇ ಅವನಿನ ಕರ್ಕೊಂಡು ಅಲ್ಲಿಗೆ ಹೋಗ್ತೀನಿ, ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಎಂದು ಸಲಹೆ ಹೇಳಿದ್ದಕ್ಕೆ ಅವಳಿಗೆ ಕೃತಜ್ಞತೆಗಳನ್ನು ಹೇಳಿ ಅಲ್ಲಿಂದ ಮನೆಗೆ ತಿರುಗಿ ಹೋಗುತ್ತಾಳೆ. ನಡೆದ ವಿಷಯವೆಲ್ಲ ವಾರಗಿತ್ತೆಗೆ ಅತ್ತೆಗೆ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಶಾರದಾ ತಕ್ಷಣ ಆಕೆಯನ್ನು ಕರೆದುಕೊಂಡು ತಾಯಾರಿನ ಹತ್ತಿರ ಹೊರಡುತ್ತಾಳೆ. ಅಲ್ಲಿ ತಾಯಾರಿಗೆ ನಡೆದ ವಿಷಯವೆಲ್ಲ ಹೇಳುತ್ತಾರೆ ವಾರಗಿತ್ತಿಯರಿಬ್ಬರು. ಇನ್ನು ತಾಯಾರು ಅವನಿ ಕೈಯನ್ನು ಹಿಡಿದುಕೊಂಡು ಒಂದು ಎರಡು ನಿಮಿಷದ ನಂತರ, ಬಂಗಾರದ ದೋಷವಿದೆ, ಪೂರ್ವ ಜನ್ಮದಲ್ಲಿ ಚಿಕ್ಕ ತಪ್ಪಿನ ಕಾರಣದಿಂದ ಹೀಗೆ ನಡೀತಾ ಇದೆ, ಅದಕ್ಕೆ ಪರಿಹಾರನೂ ಇದೆ. ಅದೇನು ಅಂದ್ರೆ, ತನ್ನ ವಾರಗಿತ್ತಿ ಯಾರಾದರೂ ಇದ್ದಾರೋ ಆಕೆ ತನ್ನ ತವರು ಮನೆಯಿಂದ ತಂದ ಬಂಗಾರದಿಂದ ಅವಳಿಗೆ ಬಳೆಗಳನ್ನು ಮಾಡಿಸಿ ಆಕೆಗೆ ಹಾಕಬೇಕು. ನಂತರ ಅಲ್ಲಿ ಕಾಣಿಸುತ್ತಾ ಇರುವ ಬಾವಿಯಿಂದ ನೀರು ಕುಡಿಬೇಕು. ಹಾಗೆ ನೀರು ಕುಡಿದ ಒಂದು ವಾರದಲ್ಲಿ ಈ ಬಂಗಾರದ ಬಳೆಗಳು ಮಾಯಾ ಬಂಗಾರದ ಬಳೆಗಳಾಗಿ ಬದಲಾಗಿ ಈಕೆ ಗರ್ಭವತಿಯಾಗುವ ಹಾಗೆ ಮಾಡುತ್ತವೆ. ಅಂದ್ರೆ ಈ ಬಳೆ ಧರಿಸಿದ ಕೆಲವು ದಿನಗಳಲ್ಲಿ ವಾರಗಿತ್ತಿ ನೆಲದ ಮೇಲೆ ಮಲಗಬೇಕು, ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು. ಆಕೆ ಗರ್ಭವತಿ ಎಂದು ತಿಳಿದ ನಂತರ ಈ ನಿಯಮಗಳನ್ನು ಪಾಲಿಸಬೇಕಾದ ಅಗತ್ಯವಿಲ್ಲ. ಆ ಮಾತಿಗೆ Anamika ಸರಿ ಅನ್ನುತ್ತಾಳೆ. ಇನ್ನು ಅವರಿಬ್ಬರು ಕೂಡ ಆಕೆಗೆ ಕೃತಜ್ಞತೆಗಳನ್ನು ಹೇಳಿ ಸರಾಸರಿ ಬಂಗಾರ ಕೆಲಸ ಮಾಡುವ ಸೇಟುವಿನ ಹತ್ರ ಹೋಗ್ತಾರೆ. ಅಲ್ಲಿ Anamika ತನ್ನ ಕಿವಿ ಬೆಂಡೋಲೆ ತಾಳಿಬೊಟ್ಟನ್ನು ಅಲ್ಲಿರುವ ಸೇಟುಗೆ ಕೊಡ್ತಾಳೆ. ಅದನ್ನು ನೋಡಿದ ಅವನೇ, ಅಕ್ಕ ಏನು ತಾಳಿಬೊಟ್ಟು ತೆಗಿತಾ ಇದೀಯಾ? ಗಾಬರಿ ಆಗ್ಬೇಡ, ನಿಮ್ಮ ಭಾವ ಕಟ್ಟಿದ ಕರಿಮಣಿ ನನ್ನ ಹತ್ರನೇ ಇದೆ. ನಾನು ನನ್ನ ತವರು ಮನೆಯಿಂದ ತಂದಿದ್ದು ಕೇವಲ ಇದು ಮಾತ್ರನೇ. ತಾಯಾರು ಹೇಳಿದ ಹಾಗೆ ಇದರಿಂದ ಬಂಗಾರದ ಬಳೆ ಮಾಡಿಸ್ತೀನಿ ಎಂದು ಅವಳ ಹತ್ತಿರ ಹೇಳಿ ಅದರಲ್ಲಿ ಬಂಗಾರದ ಬಳೆ ಮಾಡು ಅಂತ ಹೇಳುತ್ತಾಳೆ. ಇನ್ನು ಇಬ್ಬರು ಸೇರಿ ಮನೆಗೆ ಸೇರಿಕೊಳ್ಳುತ್ತಾರೆ. ಸರಿಯಾಗಿ ನಾಲ್ಕು ದಿನದ ನಂತರ ಇಬ್ಬರು ಹೋಗಿ ಬಂಗಾರದ ಬಳೆಯನ್ನು ತಂದು ಮತ್ತೆ ತಾಯಾರು ಹತ್ತಿರ ಹೋಗುತ್ತಾರೆ. ಆಕೆ ಮುಂದೆ ಆ ಬಳೆಗಳನ್ನು Anamika ಅವನಿಗೆ ಕೊಡುತ್ತಾಳೆ. ಆ ನಂತರ ಅಲ್ಲೇ ಇರೋ ಬಾವಿಯಿಂದ ನೀರನ್ನು ಕುಡಿಸುತ್ತಾಳೆ. ಆ ನಂತರ ವಾರಗಿತ್ತಿಯರಿಬ್ಬರು ಮನೆಗೆ ಸೇರ್ಕೋತಾರೆ. ಆ ದಿನದಿಂದ Anamika ಒಂದು ಹೊತ್ತೆ ಊಟ ಮಾಡುತ್ತಾ ನೆಲದ ಮೇಲೆ ಮಲಗ್ತಾಳೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಆ ದಿನ ನಿಜವಾಗಿಯೇ ಒಂದು ಅದ್ಭುತ ನಡೆಯುತ್ತೆ. ಅವನಿ ಕೈಯಲ್ಲಿರುವ ಬಂಗಾರದ ಬಳೆಗಳು ಮಿಂಚುತ್ತಾ ಮಾಯಾ ಬಳೆಗಳಾಗಿ ಬದಲಾಗುತ್ತವೆ. ಆ ನಂತರ ಅದು ಮಾಯವಾಗಿ ಹೋಗುತ್ತವೆ. ಬೆಳಿಗ್ಗೆ ಅವನಿ ನಿದ್ರೆಯಿಂದೆದ್ದು ಅನಾಮಿಕಳ ಹತ್ರ ಹೋಗ್ತಾಳೆ. ನೆಲದ ಮೇಲೆ ಮಲಗಿದ ಅನಾಮಿಕಳನ್ನು ನಿದ್ರೆಯಿಂದೆಬ್ಬಿಸ್ತಾಳೆ. Anamika ನಿದ್ರೆಯಿಂದೆದ್ದು ಅವನಿ ಕೈಯನ್ನು ನೋಡುತ್ತಾಳೆ. ಅವನಿ, ನಿನ್ನ ಕೈಯಲ್ಲಿರುವ ಬಂಗಾರದ ಬಳೆಗಳೇನಾಯ್ತು? ಅವನಿ ಬಹಳ ಗಾಬರಿ ಆಗುತ್ತಾ, ಏನೋ ಅಕ್ಕ ನಂಗ್ ಗೊತ್ತಿಲ್ಲ, ನಾನು ಈಗ್ಲೇ ನಿದ್ರೆಯಿಂದೆದ್ದೆ ಅಂತ ಅಂತಾಳೆ. ಇನ್ನು ಅದಕ್ಕಾಗಿ ಹುಡುಕುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಅವನಿಗೆ ವಾಂತಿ ಶುರುವಾಗುತ್ತೆ. ಅತ್ತೆ ಶಾರದಾ ಅಲ್ಲಿಗೆ ಬರ್ತಾಳೆ. ಅವನಿಯನ್ನು ಹಿಡಿದುಕೊಂಡು ನೋಡುತ್ತಾಳೆ. ಅವನಿ ಗರ್ಭವತಿ ಎಂದು ತಿಳಿಯುತ್ತದೆ. ಇನ್ನು ಅವರ ಸಂತೋಷಕ್ಕೆ ಹದ್ದೇ ಇರೋದಿಲ್ಲ. ಎಲ್ಲರೂ ನಿದ್ರೆಯಿಂದೆದ್ದು ಬರುತ್ತಾರೆ. ವಿಷಯ ತಿಳಿದುಕೊಂಡು ಬಹಳ ಸಂತೋಷ ಪಡುತ್ತಾರೆ. ಮಕ್ಕಳು ಮೂವರು ಅಲ್ಲಿಗೆ ಬರುತ್ತಾರೆ. ನಿಮಗೆ ತಮ್ಮ ಹುಟ್ಟುತ್ತಾ ಇದ್ದಾನೆ ಎಂದು ಹೇಳಿದ್ದರಿಂದ ಅವರು ತಮ್ಮ ಬರ್ತಾನೆ ಎಂದು ಕೇಕೆ ಹಾಕ್ತಾ ಇರ್ತಾರೆ. ಆ ಬಂಗಾರದ ಬಳೆಗಳೇ ದೊಡ್ಡ ಅದ್ಭುತವನ್ನ ಮಾಡಿದೆ, ಅದಕ್ಕೆ ಮಾಯವಾದ ಹಾಗಿದೆ, ಮತ್ತೇನು ಪರವಾಗಿಲ್ಲ, ನಮ್ಗೆಲ್ಲ ಒಳ್ಳೇದೇ ಆಗತ್ತೆ. ಅಕ್ಕ, ನಿನ್ನ ಒಳ್ಳೆತನ ನಾನು ಮರ್ತೋಗಲ್ಲ. ವಾರಗಿತ್ತಿ ಅಂದ್ರೆ ನಿಜಕ್ಕೂ ನಿನ್ ಹಾಗೆ ಇರ್ಬೇಕು ಅಂತ ನನಗೆ ತಿಳಿಯುವ ಹಾಗೆ ಮಾಡಿದೆ. ನಿನಗೆ ಬಹಳ ಕೃತಜ್ಞತೆ ಅಕ್ಕ ಎಂದು ಅವನಿ ಅನಾಮಿಕಳಿಗೆ ಕೃತಜ್ಞತೆ ಹೇಳಿಕೊಳ್ಳುತ್ತಾಳೆ. ಅವನಿ ತನ್ನ ತಾಯಿಗೆ ಫೋನ್ ಮಾಡಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಅವನಿಯ ತಾಯಿ, ಅಯ್ಯೋ ನಿನ್ನ ವಾರಗಿತ್ತಿ Anamika ಬಹಳ ಒಳ್ಳೆಯವಳು, ನನಗೆ ಈಗ ಅರ್ಥವಾಯ್ತಮ್ಮ. ಪಾಪ ಆ ದಿನ ಅವರು ಅಮ್ಮ ಅಪ್ಪನ ಜೊತೆ ಮದುವೆಗೆ ಬಂದಾಗ ದುಡ್ಡಿಲ್ಲದವರು ಅಂತ ನೀವು ಹಾಕಿಕೊಂಡ ಬಟ್ಟೆನ ನೋಡಿ ಎಂಜಲೆಲ್ಲ ಎತ್ತುವರು ಅಂತ ಹೇಳಿ ಬಹಳ ಅವಮಾನ ಮಾಡಿದೆ. ಪಾಪ ಅದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ, ನಿನ್ನ ಒಳ್ಳೇದು ಕೋರಿಕೊಂಡು ಸಹಾಯ ಮಾಡಿದ್ದಾಳೆ. ನನ್ನ ತಪ್ಪೇನು ಅಂತ ಈಗ ತಿಳಿದುಕೊಂಡೆ. ಆ ಮಾತನ್ನ ಕೇಳಿದ ಅವನಿ ಬಹಳ ಕೋಪದಿಂದ ತಾಯಿ ಹತ್ರ ಹೀಗಂತಾಳೆ, ಅಮ್ಮ ಹಾಗ್ಯಾಕೆ ಮಾಡ್ದೆ? ದುಡ್ಡಿದೆ ಅನ್ನುವ ಗರ್ವ ಅಲ್ವಾ ನಿಂಗೆ? ನೀನು ಯಾವಾಗ ಬದಲಾಗ್ತೀಯೋ ಏನೋ. ಆದ್ರೂ ಎಷ್ಟು ಅವಮಾನ ಮಾಡಿದ್ರು ಒಂದು ದಿನ ಕೂಡ ಈ ವಿಷಯವನ್ನು ನನಗೆ ಯಾರು ಹೇಳಲಿಲ್ಲ. ನನಗೆ ಅಲ್ಲ, Anamika ಮನೆಯಲ್ಲಿ ಯಾರಿಗೂ ಹೇಳಿಲ್ಲ. ಅವಳು ನಿಜಕ್ಕೂ ನನ್ನನ್ನ ಸ್ವಂತ ತಂಗಿ ಹಾಗೆ ನೋಡ್ಕೊಂಡ್ಲು. ಅನಾಮಿಕಾಗೆ ಫೋನ್ ಕೊಡ್ತಾ ಇದ್ದೀನಿ, ಈಗ್ಲೇ ಕ್ಷಮಾಪಣೆ ಹೇಳು, ನಾನೇ ಸ್ವಯಂ ಆಗಿ ಬಂದು ಹೇಳ್ತೀನಮ್ಮ ಎಂದು ಅಲ್ಲಿಂದ ಬಂಗಾರದ ಒಡವೆಗಳಿಂದ ಅನಾಮಿಕಳ ಮನೆಗೆ ಬರುತ್ತಾಳೆ ಅವನಿಯ ತಾಯಿ. ಅನಾಮಿಕಳಿಗೆ ಅವನು ಬಹುಮಾನವಾಗಿ ಕೊಟ್ಟು ಆಕೆ ಕೈಯನ್ನು ಹಿಡಿದುಕೊಂಡು ಕ್ಷಮಾಪಣೆ ಕೇಳುತ್ತಾಳೆ. ಏನು ಪರವಾಗಿಲ್ಲ ಚಿಕ್ಕಮ್ಮ, ನಡೆದಿದ್ದು ನಾನು ಯಾವಾಗಲೂ ಮರ್ತೋದೆ, ನೀವು ಕೂಡ ಮರ್ತೋಗಿ. ಆದ್ರೂ ಈ ಬಂಗಾರವೆಲ್ಲ ನನ್ಗೇನು ಬೇಡ, ನೀನೇನಾದ್ರೂ ಇದನ್ನ ತಗೊಳ್ದೇ ಇದ್ರೆ ನನ್ನನ್ನು ಕ್ಷಮಿಸಿಲ್ಲ ಅಂತ ನಾನು ಭಾವಿಸ್ತೀನಿ. ಆ ಮಾತಿಗೆ Anamika ಬಂಗಾರವನ್ನು ತೆಗೆದುಕೊಳ್ಳಬೇಕಾಗಿ ಬರುತ್ತೆ. ಇನ್ನು ಎಲ್ಲರೂ ಕಲಿತು ಹೋಗಿ ಸಂತೋಷದಿಂದ ಇರೋದಕ್ಕೆ ಶುರು ಮಾಡುತ್ತಾರೆ. ಸ್ವಲ್ಪ ತಿಂಗಳಲ್ಲಿಯೇ ಅವನಿಗೆ ಅವಳಿ ಜವಳಿ ಹುಟ್ಟುತ್ತಾರೆ. ಇನ್ನು ಮತ್ತಷ್ಟು ಸಂತೋಷವಾಗುತ್ತೆ ಆ ಕುಟುಂಬಕ್ಕೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.